ಸಕ್ಸಸ್ ಅನ್ನೋದು ಯಾವತ್ತೂ ಯಾರಿಗೂ ಬರಲ್ಲ. ಅದು every day is a learning lesson. ನಾವು ಕಲಿತಾನೆ ಇರ್ತೀವಿ ಹೊರತು ನಾವು ಸಕ್ಸಸ್ಫುಲ್ ಅಂತ ಹೇಳ್ಕೊಳಕ್ಕಾಗಲ್ಲ. ಸೊ ನಾನು ಡೈಲಿ ಏನೋ ಒಂದು ಕಲಿತಾನೇ ಇದ್ದೀನಿ, ನನ್ನ ಬಿಸ್ನೆಸ್ಸಲ್ಲಾಗಲಿ, ಇಲ್ಲ ನನ್ನ ಕ್ರಿಕೆಟಲ್ಲಾಗಲಿ, ಇಲ್ಲ ನನ್ನ ಲಾ ಫೆಟರ್ನಿಟಿನಲ್ಲಾಗಲಿ, ಡೈಲಿ ಕಲಿತಾನೆ ಇರ್ತೀವಿ. ಸೊ ಸಕ್ಸಸ್ ಅನ್ನೋದು ನಾವು ಸಾಯೋವರೆಗೂ ಸಕ್ಸಸ್ಫುಲ್ ಅಂತ ಹೇಳೋಕ್ಕೆ ಬರಲ್ಲ. So basically it is every day is a learning lesson. So we keep learning every day. And ಇವತ್ತಿನ ಯಂಗ್ಸ್ಟರ್ಸ್ ನಾನು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಶಾರ್ಟ್ ರೂಟ್ ಬೇಡ. ಸಂಪಾದನೆ ಮಾಡೋಕ್ಕಾಗಲಿ ಇಲ್ಲ ಏನಾದರೂ ಒಂದು ಅಚೀವ್ ಮಾಡೋಕ್ಕಾಗಲಿ ಶಾರ್ಟ್ ರೂಟ್ ಬೇಡ. Put in your effort, hard work, use your brain and then.